Hi hello everyone, ತಿಗಣೆಗೆ ಏನಾದರೂ ಟ್ರೀಟ್ಮೆಂಟ್ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇಲ್ಲಿ ಸರ್ವಿಸ್ ಮಾಡ್ತಿರೋವಂಥದ್ದು ನೀವು ನೋಡ್ಬೋದು, ಲೈವ್ ಆಗಿ ತಿಗಣೆ ಡೆತ್ ಆಗಿರೋದು. ಸರ್ವಿಸ್ ಮಾಡಿದ ನಂತರ ಲೈವ್ ಆಗಿ ತಿಗಣೆಗಳು ಡೆತ್ ಆಗಿರೋದು ನೀವು ನೋಡ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಆಲ್ರೆಡಿ ಎಲ್ಲ ಡೆತ್ತಾಗಿ ಇದು ಮಾಡ್ತಿರೋ ಅದೇ ಡೆತ್ ಆಗಿರೋವಂಥದ್ದು. ಸೊ ನಿಮಗೂ ಕೂಡ ಮನೇಲಿ ಏನಾದ್ರು ತಿಗಣೆ ಕಾಣಿಸ್ಕೊಂಡ್ರೆ, ಸೊ ಏನಾದರೂ ಸರ್ವಿಸ್ ಬೇಕು ಅಂತಂದರೆ ಸೊ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಸರ್ವಿಸ್ ಕೂಡ ಮಾಡಿಕೊಡ್ತೀವಿ, ಎಲ್ಲೇ ಇದ್ದರೂ ಬ್ಯಾಂಗ್ಳೂರು ನಿಯರ್ ಎಲ್ಲೇ ಇದ್ದರೂ ಮಾಡಿಕೊಡ್ತೀವಿ. Thank you.